ಇಲ್ಲ ಹೊಸ್ದಾಗಿ ಏನೋದು ಅಂದರೆ ಆ್ಯಕ್ಚುಲಾಗಿ ಫ್ರೆಶ್ನೆಸ್ ಈಸ್ ಇನ್ ದಿ ಥಾಟ್ ಆಸ್ ವೆಲ್ ಆಸ್ ದಿ ಸೀನ್ಸ್ ಅಷ್ಟೇ ನಮ್ಮ ಕಥೆಗಳು ಕತೆಗಳು ಎಲ್ಲರೂ ಹೇಳಿರೋದೇನೆ ಆದರೆ ಹೊಸ ದೃಶ್ಯಗಳನ್ನು ಕಟ್ಟುವಲ್ಲಿ ಮತ್ತು ಅದನ್ನು ಹೇಳೋ ರೀತಿಯಲ್ಲಿ ಹೊಸತನನ್ನು ರೂಪಿಸೋದ್ರಲ್ಲಿ ಮಾತ್ರ ನಾವು ಪ್ರಯತ್ನ ಪಟ್ಟಿದ್ದೀವಿ ಇದಕ್ಕೆ ಒಟ್ಟು ಕತೆ ಮತ್ತು ಚಿತ್ರಕಥೆ ಮಾಡಿರೋದು ನಿರ್ಮಾಪಕಿ ಶ್ರುತಿ ನಾಯ್ಡು ಅವರೇನೆ ಅವರೇ ಈ ಥಾಟನ್ನು ಒಂದು ಯೋಚನೆ ಮಾಡಿಕೊಂಡು ಚಿತ್ರಕಥೆ ಬರ್ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸೊ ಅದಕ್ಕೆ ನಾನು ಡೈರೆಕ್ಟ್ ಮಾಡ್ತಾ ಇದ್ದೀನಿ ಬ್ಯಿ ಶೆಡ್ಯೂಲ್ ಅಂತ ಏನಿಲ್ಲ ಆ್ಯಕ್ಚುಲಾಗಿ ಇದಿಲ್ಲದೆ ಇದ್ದಾಗ ಅದು ಅದಿಲ್ಲದೆ ಇದ್ದಾಗ ಇದು ಅಂತ ಮಾಡ್ತಾ ಇರ್ತೀವಿ ಎರಡೂ ಕಾಯಕಾನೆ ಅದು ದೊಡ್ಡದು ಇದು ಚಿಕ್ಕದು ಅನ್ನೋದೆಲ್ಲ ಏನೂ ಇಲ್ಲ ಎರಡೂ ನಮಗೆ ಹೆಸರು ಮತ್ತು ಹಣ ಕೀರ್ತಿ ಎಲ್ಲವನ್ನು ತಂದು ಕೊಡುವಂಥ ಕೆಲಸನೇ ಹಾಗಾಗಿ ನನ್ನ ದೇವರು ಶ್ರುತಿ ನಾಯ್ಡು ಅವರು ನಿರ್ಮಾಣ ಮಾಡಿ ನಾನು ನಿರ್ದೇಶನ ಮಾಡ್ತಾಯಿದ್ದೀನಿ ಕಲರ್ಸ್ ಕನ್ನಡಗೆ ಇದು ನಮ್ಮ ಮೂರನೇ ಧಾರವಾಹಿ ಇತ್ತೀಚಿನ ದಿನಗಳಲ್ಲಿ ಧಾರಾವಾಹಿ ಚೆನ್ನಾಗಿ ಬಂದಿದೆ ಅನ್ನೋದು ನಮ್ಮ ನಂಬಿಕೆ ಜನಕ್ಕೆ ಇಷ್ಟ ಆಗತ್ತೆ ಅನ್ನೋದ್ರ ಬಗ್ಗೆ ಭರವಸೆ ಮತ್ತು ನಂಬಿಕೆ ಎರಡೂ ಇದೆ ಪಾತ್ರಧಾರಿಗಳಾಗಿ ಎಲ್ಲರೂ ಚೆನ್ನಾಗಿ ನಟಿಸಿದ್ದಾರೆ ಅವಿನಾಶ್ ಇರ್ಬೋದು ಮಯೂರಿ ಇರಬಹುದು ಯುಕ್ತಾ ವಿರಾಟ್ ವಿ ಮನೋಹರ್ ಸರ್ ಅಂತೂ ತಿಂದ ಹಾಕ್ಬಿಟ್ಟಿದ್ದಾರೆ ಸೊ ಹಾಗಾಗಿ ರೇಖಾದಾಸ್ ಅವರು ಅಷ್ಟೇ ತುಂಬ ಅವರು ಅಂದರೆ ಅಷ್ಟು ಸೀನಿಯರ್ ಕಲಾವಿದೆ ನಾನು ಬಹುಶಃ ಚಿಕ್ಕಂದಿಂದ ಅವ್ರ ನಟನೆಯನ್ನು ನೋಡಿ ಬೆಳೆದವರು ಹಾಗಾಗಿ ಅವರು ಅವರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಧಾರವಾಹಿಲಿ ಅಂದರೆ ರೇಖಾ ದಾಸ್ ಅವರು ಮುಂದೆ ಬೇರೆ ಎಲ್ಲರೂ ಮಂಕ ಕಾಣಿಸುವಷ್ಟು ಚೆನ್ನಾಗಿ ಮಾಡಿದ್ದಾರೆ ರೇಖಾದಾಸ್ ಅವರು ಇದು ನಾನು ಸುಮ್ಮನೆ ಅವರು ಇಲ್ಲಿ ಕೂತಿದ್ದಾರೆ ಅಂತ ಹೊಗಳಿಕೆಗೆ ಹೇಳ್ತಾ ನಿಜವಾಗ್ಲೂ ಅವರು ಅಷ್ಟು ಚೆನ್ನಾಗಿ ಆ ಪಾತ್ರನ ನಿಭಾಯಿಸಿದ್ದಾರೆ ಮತ್ತು ನಿರ್ವಹಿಸಿದ್ದಾರೆ ಎಲ್ಲ ಪಾತ್ರಧಾರಿಗಳು ಚೆನ್ನಾಗಿ ಮಾಡಿದ್ದಾರೆ ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಆಮೇಲೆ ಇವನೇನು ನನ್ನ ಹೆಸರು ಹೇಳಿಲ್ಲ ಅಂತ ಬೈಕೊಂಡು ಪೋಸ್ಟ್ಗೆ ಸ್ಟಾರ್ಟ್ ಹಾಕ್ಬಿಟ್ಟಿರೋ ಅಲ್ಲಿ ಇಲ್ಲಿ ಆ ಥರದ್ದೇನು ಮಾಡಬೇಡಿ ಚೆನ್ನಾಗಾಗಿದೆ ಧಾರವಾಹಿ ಇಟ್ಸ್ ಓನ್ಲಿ ಥಿಂಗ್ ಇಷ್ಟು ಜನ ಇಷ್ಟಪಡಬೇಕು ಅಷ್ಟು ಜನ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಾವು ಧಾರಾವಾಹಿ ನಿರ್ಮಾಣ ಮಾಡ್ತಾಯಿದ್ದೀವಿ ಕನ್ನಡ ಧಾರಾವಾಹಿಗಳನ್ನ ನಿರ್ಮಾಣ ಮಾಡೋದೇ ಒಂದು ಹೆಮ್ಮೆ ವಿಷಯ ಅದರಲ್ಲೂ ಕಲರ್ಸ್ ಕನ್ನಡ ವಾಹಿನಿಗೆ ಧಾರಾವಾಹಿ ಮಾಡೋದು ಒಂದು ವಿಶೇಷ ಯಾಕೆ ಅಂದರೆ ನಾವು ಹೋಗಿ ಅವ್ರ ಹತ್ರ ಧಾರಾವಾಹಿ ಕೊಡಿ ಅಂತ ಕೇಳಿದ ತಕ್ಷಣ ಅವರು ಹೇಳೋ ಮೊದಲನೇ ಮಾತು ನಿಮ್ಮ ಹತ್ರ ಒಳ್ಳೆ ಕತೆ ಇದ್ದರೆ ಕೊಡಿ ಅಂತ ಇವತ್ತು ಎಲ್ಲ ಕಡೆ ನೀವು ಅಬ್ಸರ್ವ್ ಮಾಡಿದರೆ ರೀಮೇಕ್ ಟ್ರೆಂಡ್ ತುಂಬ ಸುಲಭ ರೀಮೇಕ್ ಧಾರವಾಹಿಗಳನ್ನು ಮಾಡಿ ನಾವು ಗೆಲ್ಲೋದು ಯಾಕೆಂದರೆ ನಮ್ಗೆ ಆಲ್ರೆಡಿ ಕಥಾ ಹಂದ್ರೆ ಗೊತ್ತಿರುತ್ತೆ ಪಾತ್ರಧಾರಿಗಳು ಯಾರು ಹಿಟ್ಟಾಗ್ತಾರೆ ಯಾರು ಫ್ಲಾಪ್ ಆಗುತ್ತೆ ಎಲ್ಲವೂ ಆಲ್ರೆಡಿ ಒಂದು ರಿಸರ್ಚ್ ಆಗಿಬಿಟ್ಟಿರುತ್ತೆ ಆದರೆ ಸ್ವಂತ ಕತೆ ಮಾಡಿ ಆ ಕತೆಯನ್ನು ಸುಮಾರು ನಾವೀಗ ಒಂದು ಎಳೆ ಹೇಳಿದ್ದಕ್ಕೆ ಇಡೀ ಕಲರ್ಸ್ ಕನ್ನಡ ಟೀಮ್ ನಮ್ಮ ಜೊತೆ ಕೂತು ಒಂದು ಎರಡು ಮೂರು ತಿಂಗಳು ಅದ್ರ ಮೇಲೆ ಕೆಲಸ ಮಾಡಿ ಪ್ರೇಕ್ಷಕರ ಮನ ಮುಟ್ಟೋ ಕತೆ ಆಗೋವರೆಗೂ ಅದನ್ನು ಬಿಡದೆ ಗಟ್ಟಿ ಕತೆ ಮಾಡಿ ಆಮೇಲೆ ನಾವು ಚಿತ್ರೀಕರಣಕ್ಕೆ ಹೋಗಿದ್ದು ಸೊ ಅಷ್ಟು ಶ್ರಮ ಇದೆ ನಾನು ಕನ್ನಡದ ನಮ್ಮ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ ನೀವು ಎಷ್ಟು ಸ್ವಮೇಕ್ ಚಿತ್ರಗಳು ಸ್ವಮೇಕ್ ಧಾರಾವಾಹಿಗಳನ್ನು ಪ್ರೋತ್ಸಾಹಿಸ್ತಿರೋ ಅಷ್ಟು ಕನ್ನಡದ ಬರಹಗಾರರಿಗೆ ಕೆಲಸ ಸಿಗುತ್ತೆ ಸೊ ದಯವಿಟ್ಟು ಸ್ವಮೇಕ್ ಚಿತ್ರಗಳು ಸ್ವಮೇಕ್ ಧಾರಾವಾಹಿಗಳನ್ನು ಹೆಚ್ಚು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ರಮೇಶ್ ಸರ್ ಹೇಳಿದಂಗೆ ಆ್ಯಂಡ್ ಶ್ರುತಿ ಮೇಡಮ್ ಹೇಳಿದಂಗೆ ಸೊಮೇಕ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಅದಕ್ಕಿಂತ ಹೆಚ್ಚಾಗಿ ಆ ಕಥೇಲಿರೋಂಥ ಒಂದು ಸ್ಟ್ರೆಂತ್ ಅಂದರೆ ಇವಾಗ ಎಷ್ಟು ಸ್ಪಷ್ಟವಾಗಿ ಒಂದು ನಾಲ್ಕು ಮಾತುಗಳು ಮಾತಾಡಿದರು ರಮೇಶ್ ಸರ್ ಅದರಲ್ಲಿ ಎಲ್ಲನೂ ಸ್ಪಷ್ಟವಾಗಿ ಹೇಳಿದ್ರು ಆ ಅದೇ ಈ ಕತೆ ಮಾಡಬೇಕಾದ್ರೆ ಇನ್ನೂ ಅದ್ಭುತವಾಗಿ ಬಂದಿರೋ ಅಂಥ ಪ್ರತಿಯೊಬ್ಬರು ಕ್ಯಾರೆಕ್ಟರ್ ಅದರಲ್ಲಿ ಹಲವಾರು ಕ್ಯಾರೆಕ್ಟರ್ ಅಂದರೆ ಇದಕ್ಕೆ ಬೇಕಾಗಿರೋದು ನನ್ನ ತಾಯಿ ಪಾತ್ರ ಮಾಲಿನಿಯಮ್ಮ ಆ್ಯಂಡ್ ಸಿಸ್ಟರು ನನ್ನ ಬ್ರದರು ವಿ ಮನೋಹರ್ ಸರ್ ಸೀನಿಯರ್ ಮೋರ್ ಮೋಸ್ಟ್ ಆರ್ಟಿಸ್ಟ್ ಲೆಜೆಂಡ್ರಿ ಅವರು ಇಂಟ್ರಡ್ಯೂಸ್ ಮಾಡಿದಂಥ ದೊಡ್ಡ ಕಲಾವಿದರಾಗಿರಲಿ ಮ್ಯೂಸಿಷನ್ಸ್ ಆಗಿರಲಿ ನಿಮಗೆ ಗೊತ್ತಿರೋ ಹಾಗೆ ಸೊ ಇವ್ರ ಜೊತೆ ಎಲ್ಲ ಮಾಡಬೇಕಾರೆ ಆ್ಯಂಡ್ ಇವ್ರು ಕೊಟ್ಟಂಥ ಪಾತ್ರ ಸಚ್ಚಿದಾನಂದ ತುಂಬ ಪವರ್ಫುಲ್ ಆದಂಥ ಪಾತ್ರ ಆ್ಯಂಡ್ ಖುಷಿಯಾಗುತ್ತೆ ಆ್ಯಂಡ್ ಈ ಕತೆ ಫಸ್ಟು ಮ್ಯಾಡಮ್ ನನಗೆ ಕೇಳಿದಾಗ ನಾನು ಟಿ ವಿ ಸೀರಿಯಲ್ ಮಾಡಲ್ಲಮ್ಮ ಅಂತ ಸೊ ಈ ಸೆಟ್ ಬಂದು ಫಸ್ಟ್ ಮೀಟ್ ಮಾಡಿ ಅಂತ ದೆನ್ ಆ ಕತೆ ಕೇಳಿದಾಗ ದೆ ವಾಸ್ ನೋ ರೀಸನ್ ಟು ಸೇ ನೋ ಸೊ ಅದ್ರ ಜೊತೆಗೆ ರಮೇಶ್ ಸರ್ ಅವರ ಡೈರೆಕ್ಷನ್ ಆ್ಯಂಡ್ ಮೇಡಮ್ ಅವ್ರ ಕತೆ ಆ್ಯಂಡ್ ತುಂಬ ಅದ್ಭುತವಾದಂಥ ಟೀಮ್ ಆ್ಯಂಡ್ ಪ್ರತಿ ದಿವಸ ಒಂದು ಹೊಸ ತನ್ನ ಕಲಿಯೋಕ್ಕೆ ಪ್ಲಸ್ ನನ್ನ ಆ್ಯಕ್ಟಿಂಗ್ ಆಗಿರ್ಬೋದು ಅಥವಾ ಮೀಟ್ ಮಾಡಿದಂಥ ಟೆಕ್ನಿಷಿಯನ್ಸ್ ಆಗಿರಲಿ ಎಲ್ಲರೂ ಅದ್ಭುತವಾದಂಥ ಒಂದು ಸಪೋರ್ಟ್ ಆ್ಯಂಡ್ ಸರ್ ಹೇಳ್ದಂಗೆ ಈ ಒಂದು ಕತೆಗೆ ಒಂದು ಟೈಮಿಂಗ್ ಆಗಿರ್ಬೋದು ಆ್ಯಂಡ್ ಸಾರಿ ಎಲ್ ಇದು ಮಾಡ್ರನ್ನು ಅಲ್ಲ ಅಥವಾ ಹಳ್ಳಿ ಕಥೆನೂ ಆಗಲ್ಲ ಸೊ ಎಲ್ರಿಗೂ ರೀಚ್ ಆಗೋಂಥ ಒಂದು ಸಿಂಪಲ್ ಬಟ್ ಬ್ಯೂಟಿಫುಲ್ ಕತೆ ಇರೋದು ಆ್ಯಂಡ್ ಅಲ್ಲಿರೋಂಥ ಎಮೋಷನ್ಸನ್ನು ತುಂಬ ಚೆನ್ನಾಗಿ ಮೂಡಿಬಂದಿದೆ ಆ್ಯಂಡ್ ಸರ್ ಹೇಳ್ದಂಗೆ ಭರವಸೆ ಆ್ಯಂಡ್ ಅದಕ್ಕೆ ನಮ್ಮ ಹೋಪು ಆ್ಯಂಡ್ ನಿಮ್ಮ ಎಲ್ಲ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್